ಜೈ ಶ್ರೀರಾಮ್. ಈ ದಿನ ನಾವು ಗಿಣ್ಣಾಲು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಹಸುವಿನ ಹಾಲು ಫಸ್ಟ್ ದಿನ ಕರು ಹಾಕುತ್ತಲ್ಲ, ಫಸ್ಟ್ ದಿನ ಬರೋ ಮಿಲ್ಕಿಂದ ನಾವು ಗಿಣ್ಣನ್ನು ಮಾಡ್ಕೋಬೋದು. ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ, ಲೇಟ್ ಮಾಡದೆ. ಪ್ಲೀಸ್ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಒಬ್ರೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ಕೋತಾರೆ. ಒಬ್ಬರು ರವೆ ಹಾಕಿ ಮಾಡ್ಕೊತಾರೆ, ಒಬ್ಬರು ಅವಲಕ್ಕಿ ಹಾಕಿ ಮಾಡ್ಕೋತಾರೆ, ಒಬ್ಬರು ಈ ಥರನೇ ಮಾಡ್ಕೋತಾರೆ. ಹಾಲಿಗೆ ಮತ್ತು 1 ಲೀಟ್ರ್ ಹಾಲಿಗೆ 1/4 ಲೀಟ್ರ್ ಬೆಲ್ಲ ಸೇರಿಸಿ ನಾವು ನೀಟಾಗಿ ಮಾಡ್ಕೊಂಡಿದ್ದೀವಿ. ಇದು ಕೇಕ್ ಥರ ಇರುತ್ತೆ ಫ್ರೆಂಡ್ಸ್. ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು ವಾರ ಆದ್ರೂ ನಾವು ಇಟ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ನೈಟ್ ಮಾಡಿ ಬೆಳಗ್ಗೆ ಫ್ರಿಜ್ಜಲ್ಲಿ ಇಟ್ಕೊಂಡು ತಣ್ಣಗಾದ ನಂತರ ನಾವು ಫ್ರಿಜ್ಜಲ್ಲಿ ಇಟ್ಕೋಬೇಕು ಇದನ್ನು. ಆಮೇಲೆ ತಿನ್ಕೊಬೋದು ಫ್ರೆಂಡ್ಸ್. ಒಂದು ವಾರ ಆದ್ರೂ ಕೆಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇವಾಗ ಲೇಟ್ ಮಾಡದೆ ನಾವು ವಿಡಿಯೋದೊಳಗಡೆ ಹೋಗೋಣ. ಫಸ್ಟು ಒಂದು ಬಾಲ್ಗೆ ನಾವು ನೀರನ್ನ ಸೇರಿಸ್ಕೊಳ್ಳೋಣ. ಈ ನೀರು ಕಾದ ನಂತರ ನಾವು ಚೆನ್ನಾಗಿ ಕಾದ ನಂತರ ನಾವು 1 ಲೀಟ್ರು ಗಿಣ್ಣಾಲನ್ನ ತೊಗೊಂಡಿದ್ದೀವಿ. ಈಗ ಅದಕ್ಕೆ 1/4 ಕೆ ಜಿಗಿಂತ ಸ್ವಲ್ಪ 100 ಗ್ರಾಮ್ ಎಕ್ಸ್ಟ್ರಾ ಬೆಲ್ಲ ತೊಗೊಂಡು ಚೆನ್ನಾಗಿ ಪುಡಿ ಮಾಡಿಕೊಂಡು ನಾವು ಗಿಣ್ಣಾಲಿಗೆ ಸೇರಿಸ್ಕೊಂಡು ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲ ಕರಗುವಷ್ಟು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟು 3 ಏಲಕ್ಕಿ ಪುಡಿ, ಏಲಕ್ಕಿನ ಪುಡಿನ ನಾವು ಗಿಣ್ಣಾಲಿಗೆ ಸೇರಿಸ್ಕೊಳ್ಳೋಣ. ಬೆಲ್ಲ ಮತ್ತು ಏಲಕ್ಕಿ ಪುಡಿನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೀರು ಕಾರಿದಿರೋ ಪಾತ್ರೆಗೆ ನಾವು ಈ ಗಿಣ್ಣು ಮಿಕ್ಸ್ ಮಾಡಿರೋದನ್ನು ಸೇರಿಸಿ ಇಟ್ಕೊಳ್ಬೇಕು. ನಾವು ಇದರೊಳಗಡೆ ಇಟ್ಕೊಂಡು ಬೇಯಿಸ್ಕೊಳ್ಳೋದ್ರಿಂದ ಅದು ಕೇಕ್ ರೀತಿಯಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಇಟ್ಕೊಂಡು ನಾವು ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಪ್ಲೇಟ್ ಹಾಕಿ ಮುಚ್ಚಿಟ್ಕೋಬೇಕು. ಆವಾಗ ಒಂದು 10 ನಿಮಿಷ, 9ರಿಂದ 10 ನಿಮಿಷ ನಾವು ಮೀಡಿಯಮ್ ಫ್ಲೇವರಲ್ಲಿ ಇಟ್ಕೊಂಡು ನಾವು ಬೇಯಿಸ್ಕೊಬೇಕು. ಚೆನ್ನಾಗಿ ಬೇಯಿಸ್ಕೊಳ್ಳೋದ್ರಿಂದ ನಮಗೆ ಗಟ್ಟಿಯಾದ ಗಿಣ್ಣು ನಾವು ರೆಡಿ ಮಾಡ್ಕೋಬೋದು. ಇಷ್ಟೇ ಫ್ರೆಂಡ್ಸ್. ಈಗ ನಾವು ಮುಚ್ಚಳ ಹಾಕಿ ಬೇಯಿಸ್ಕೊಳ್ಳೋಣ. 9ರಿಂದ 10 ನಿಮಿಷ ನಾವು ಬೇಯಿಸ್ಕೋಬೇಕು. ಈಗ ನಮಗೆ ಗಿಣ್ಣು ರೆಡಿಯಾಗಿದೆ ಫ್ರೆಂಡ್ಸ್. ಈಗ ಮುಚ್ಚಳ ತೆಗೆದು ನೋಡಿದ್ರೆ 10 ನಿಮಿಷ ಆದ ನಂತರ ಮುಚ್ಚಳ ತೆಗೆದ್ರೆ ನಮಗೆ ಈ ರೀತಿಯಾದಂಥ ಮೃದುವಾದ ಸ್ಮೂತಂಥ ಗಿಣ್ಣಾಲು ರೆಡಿಯಾಗಿರುತ್ತೆ, ಸ್ವೀಟಾಗಿರುತ್ತೆ ಫ್ರೆಂಡ್ಸ್. ಬೆಲ್ಲ ಹಾಕಿ ತಿನ್ನೋದ್ರಿಂದ ಶುಗರ್ ಪೇಷಂಟು ಎಲ್ಲರೂ ತಿನ್ಬೋದು. ಇದು ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೆ ತುಂಬಾ ಒಳ್ಳೆಯದು. ಇದರಲ್ಲಿ ವಿಟಮಿನ್, ಕ್ಯಾಲ್ಶಿಯಂ, ಐರನ್ಸ್ ಎಲ್ಲ ಇರೋದ್ರಿಂದ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಪ್ಲೀಸ್ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you for watching.